Hello guys, hello guys, welcome to my new YouTube video. Guys, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ಭಟ್ಕಲ್ ರೈಲ್ವೆ ಸ್ಟೇಷನಿಂದ. ಇವತ್ತು ನಾವು ಎಲ್ಲಿ ಹೋತವ್ರ ಅಂತ ಹೇಳ್ರೆ ಹೇಳ್ತೆ, ಅದಕ್ಕೂ ಮೊದಲು ಟಿಕೆಟ್ ಮಾಡ್ಕೊಬರುವ. ಯಾರು ಕಾಣಿಸೋದಿಲ್ಲ, ಎಲ್ಲ ಮಲ್ಕೊಂಡಾರ ಕಾಣಿಸ್ತದೆ.
有人，
Karwar Karwar ಎರಡು ಪೇಯ ಟಿಕೆಟ್ ಐದು ಐದು ನಲ್ವತ್ತಕ್ಕೆ ಟ್ರೈನ್ ಉಂಟು, ಹೋಗುವ. ಹೌದು, ನಾ ಎಂತಕ್ಕೆ ಹೋತಂತ ಹೇಳಿಲ್ಲ ಐತಲ್ಲ, ಹೇಳ್ತಾರೆ. ಈಗ ನಾವು ಹೋತಿರೋದೆಲ್ಲ ಅಂತ ಹೇಳಿದ್ರೆ ಕಾರವಾರ. ಎಂತಕ್ಕೆ ಹೋತವ್ರ ಅಂತ ಹೇಳಿದ್ರೆ, ನಾವು ಡಿಗ್ರಿ ಮುಗಿಸಿದವ್ರಿಗೆ ಯುವ ನಿಧಿಯಿಂದ ದುಡ್ಡು ಬರ್ತದೆ ಮೂರು ಸಾವಿರ ರೂಪಾಯಿ ತಿಂಗ್ಳಿಗೆ ಒಂದು ಸಲ. ಅದು ನಂಗೆ ಇನ್ನೂ ಬರಲಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
有人，
ಛೀ!
ಅಪ್ಲೈ ಮಾಡಿ ಸುಮಾರು ಐದು ತಿಂಗ್ಳುಗಟ್ಟಲೆ ಐದು ಬಂತು. ಆದ್ರೆ ನಮ್ಮ ದೋಸ್ತರಿಗೆಲ್ಲ ಬಂತು, ನಂಗೆ ಇನ್ನೂ ಬರಲಿಲ್ಲ. ಅದೊಂದು ಸತಿ ಅವರು ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಷನ್ ಒಂದು ಸತಿ ಬಂದೋಗಿ ಅಂತ ಹೇಳ್ಯಾರ ಕಾರವಾರ್ಗೆ. ಈಗ ಅಲ್ಲೇ ಹೋತವ್ರೆ, ಅದೊಂದು ಮಾಡ್ಕೊಂಡು ಹೆಂಗಾರು ಒಂದು ಮೂರು ಸಾವಿರ ರೂಪಾಯಿ ಬಂದರೆ ಬರಲಿ ಅನ್ಕೊಂಡು ಮಾತಾಡ ಇಳ್ಕೊಂಡು ಹಿಂಗೇನು ಹೇಳಿ ಆರಾಮ್ ದುಡ್ಡು ಬಂದದ ತಿಂಗಳದು, ಆರಾಮ್ ಕೂತಂದು. ನನ್ನ ಹಣೆ ಬರ್ನೇ ಸರಿ ಇಲ್ಲ, ನಾವೊಂದು ದೊಡ್ಡ ಸನಿ ಒಂದು. ಹೌದು
ಚೆನ್ನಾಗಿ ಹೇಳಿದ್ರಿ.
ಗೈಸ್, ನಮ್ಮ ಟ್ರೈನ್ ಬಂತು.
ಆಚೆ ಬಸ್ ಬಂತು,
ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು
ಆಚೆ ಗೌರ್ಮೆಂಟ್ ಬಸ್ ಬಂತು.
ಬ ಬಸ್ ಬಂತು ನಾ ಮತ್ತೆ ಮೂವತ್ತು ಸೀಟ್ ಇಟ್ಕೊಂಬ. ಆಯ್ತು, ಹತ್ವ ಹತ್ವ. ಗಾಯ್ಸ್, ಹತ್ತದ್ವಿ. ಒಂದು ಸೀಟ್ ಸಿಗ್ತದೆ, ಒಂದು ಸೀಟೆಲ್ಲ ಖಾಲಿ ಅಯ್ಯಲ್ಲ. ಎಲ್ಲ ಗಲ್ಲೆ ಇರ್ಲಾಗಿತ್ತಾಗೆ. ಹೌದು, ಅಲ್ಲಿ ಸೀಟ್ ಆರಾಮಿತ್ತಲ್ಲ. ಮಾಡಿಲ್ಲ ಅಣ್ಣ. ಅಣ್ಣ
ఛీ, ఎందుకులే నీకు ఈ వేస్ట్ బతుకు? ఛీ.
ಬರೀ ಅದೊಂದು ಬೆಳ್ಳು ತಕೊಂಡು ಎಂತ ನಮ್ಮ ಇಂಗ್ಲೀಷ್ ಪಿಕ್ಚರ್ ಕಂಡ್ ಕಂಡ್ ಮಕ್ಳು ಪೂರ ಹಾಳಾಗೋಗಾರೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಾ.
ಗೈಸ್, ಕಾರವಾರ ಬಂತು. ಗೈಸ್, ಮಳೆ ಬಂದ್ಬಿಟ್ಟದೆ. ಯಾರು ಹೊತ್ತು ಕಿರಿಕಿರಿ ಮಳೆ ಬಂತು. ಗಾಯ್ಸ್ ಬಂದ್ವಿ, ಆದ್ರೆ ತಿಂಡಿ ತಿನ್ನೋಕೆ ಹೋಗ್ಬೇಕಿತ್ತು. ಇಲ್ಲಿ ನೋಡ್ರೆ ಮಳೆ ಸ್ಟಾರ್ಟ್ ಆಗೋದು. ಹಾಂ, ಅದು
ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಅಂತ ಉಂಟು.
ಇದು ಆಫೀಸ್ ಹೌದಲ್ಲ, ಹಂಗೆ ಹೋಗುತ್ತೆ.
ಈಗ ಎಂತ ಮಾಡು ಗೊತ್ತಾ ಅಣ್ಣ?
ಹ್ಞೂ
ಚಾ ಕುಡ್ಕೊಂಡು ನಿಮ್ಗೆ ಫೋನ್ ಮಾಡು, ಒಂಬತ್ತು ಗಂಟೆ ಐತೆ ಅದು. ಸರ್ ಎಷ್ಟು ಗಂಟೆ ಬರ್ತೀರಾ ಹೇಳಿ, ಎಷ್ಟು ಗಂಟೆ ಓಪನ್ ಆಗುತ್ತೆ ಹೇಳಿ.
ಹ್ಞೂ ಕೇಳು ಕೇಳು. ಗೈಸ್, ಮಳೆ ಕಡಿಮೆ ಆಗದೆ ಈಗ ಒಂದು ಚಹಾ ಕುಡ್ಕೊ ಬರುವ.
ಡಿಶಿ ಬಂದು ಡಿಶ್ ಡಿಶ್
ಈ ಡಿ ಸಿ ಡಿ ಸಿ ಇದು ಮಾಡೋಕೆ ಆಗೇನಲ್ಲ. ಡಿ ಸಿ
ಶಾಸಕರ
ಬರೀ ಮಳ್ಳರಿದು ಕಲ್ತ ನಾಲ್ಕನೇ ಡಿಗ್ರಿ, ಶಾಸಕ ಯಾರು, ಡಿ ಸಿ ಯಾರು ಎಂತ ಗೊತ್ತಿಲ್ಲ.
ಡಿಶಿ ಯಾರೇನು ಸ್ವಾಮೀಜಿ ಪಕ್ಕ ಕೂತ್ಕೋಬೇಕು.
ಡಿಸಿನ ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡು.
ತಿಂಗು ಪಲಾವ್ ತಗೊಂಡಾರೆ, ತಿನ್ಕೊಂಡು ಇದಲ್ಲ ಹೋಗ್ದು ಹೆಂಗದ ನೋಡುವ. ಅದು ಹೋಟ್ಲ್ ಹೋಗಿದೆ, ಒಂದು ದೊಡ್ಡ ದೊಡ್ಡ ಹೋಟ್ಲ್ ಹೋಗಿದೆ, ಒಳ್ಳೆ ಟೇಸ್ಟ್ ಇತ್ತು, ದೇವರನ್ನ ಸಿಗುದಿಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇಂಥ ಸೈಡ್ ಸೈಡ್ ಅಂಗಡಿ ಇರ್ತದೆ ಕಣ, ಇಲ್ಲೇ ಒಳ್ಳೆ ಟೇಸ್ಟ್ ಇರುತ್ತೆ ಫುಡ್ ಸಿಗುದು. ಗೈಸ್, ತಿಂಡಿ ಎಲ್ಲ ತಿಂದಾಯ್ತು. ತಿಂಡಿ ಮಾತ್ರ ಬಂಪರ್. ಅಲ್ಲಿ ಈಗ ವಾಪಸ್ ಸ್ವಲ್ಪ ಲೇಟ್ ಆಗ್ತದೆ ಆಗೋದು, ಅದಕ್ಕೆ ನಾವು ಸ್ವಲ್ಪ ಇಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಬೀಚ್ ಹತ್ರ ಬಂದಾರೆ, ಸ್ವಲ್ಪ ಟೈಮ್ ಕಳುವ. ಗೈಸ್, ಈ ಬೀಚ್ ನಾ ಬರ್ತಿರೋದು ಒಂದ್ ಮೂರನೇ ಸಲ ಇರ್ಬೋದು. ಒಂದು ನಂದು ಒಂದು ಫೋಟೋ ಶೂಟ್ ಅನ್ಕ ಬಂದಿದೆ ಇಲ್ಲೇ. ಈ ಬ್ರಿಡ್ಜ್ ಎಲ್ಲ ಅದೆಯಲ್ಲ, ಈ ಬ್ರಿಡ್ಜ್ ಹಿಂದೆ ಇಲ್ಲ ಅಲ್ಲೆಲ್ಲ ಹೊಡೆಸತ್ತಿದೆ ಫೋಟೋ. ಅದಾದ್ಮೇಲೆ ಮತ್ತೊಂದು ಇಲ್ಲಿ ಪ್ರ್ಯಾಂಕ್ ಮಾಡೋಕ ಬಂದಿದೆ, ಮೊಟ್ಟೆ ಪ್ರ್ಯಾಂಕ್ ಮೊಟ್ಟೆ ಪ್ರ್ಯಾಂಕ್ ಅಂತ ಮಾಡ್ತಿರೋ ಕೆಲಸ ಇಲ್ಲೇ ಬಂದಿದೆ. ಅದಾದ್ಮೇಲೆ ಇದು ಮೂರನೇ ಸಲ. ಏನೋ ನಂಟು ಇದೆ ನನ್ನ ಮತ್ತು ಕಾರವಾರ ನಡುವೆ, ನೋಡೋಣ. ಇಲ್ಲಿದೆ ಹುಡುಗಿ ಸಿಕ್ಕರು ಸಿಕ್ಕರು.
ಇದೇ ನಮ್ಮೂರಾಗಿರ, ನಮ್ಮ ಬೀಚ್ ಆಗಿರೆ. ಈಗ ನಮ್ಮ ಬೀಚಾಗ ಒಂದು ಸೌದೆ ಕೊಳ್ಳಿ ಬಳ್ಕ ಬಂತಪ್ಪ. ಒಂದ್ ವೇಳೆ ಬಳ್ಕ ಬಂದಿರೆ ನಮ್ಮ ಊರಾಗ ಅದು ಹಿಡುದೇ ದೊಡ್ಡ ಸಾಹಸ. ಸೌದಿ ಕೊಳ್ಳಿ ಅಂದ್ರೆ ಎಂತ ಸಾಯ್ತಾರೆ ನಮ್ಮ ಊರಾಗ. ಸೌದಿ ಕೊಳ್ಳಿ ಹಿಡುಕೊಪ್ಪ ಆ ನೀರಾಗ ಇಲ್ಲೆಲ್ಲ ಹಂಗೆ ಅದು ಯಾರು ಹಿಕ್ಕೊಪ್ಪ ಯಾರಿಲ್ಲ. ಈ ಊರಾಡಿ ನಮ್ಮೂರಾಗ ಖರಾಬ್. ಮೀನು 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 ಆಯ್ತು, ಮೀನೆಲ್ಲ ತಪ್ಪ ತಪ್ಪರು ಜಬ್ಬು ಜರಿ ಇದ್ದಂಗಿತ್ತಪ್ಪ. ಅಲ್ಲ, ಅವ್ರು ಮೀನ್ ತಕೋತವ್ರೆ ಎಲ್ಲ ಇದು ಅಕ್ಕಿ ಇದೆಲ್ಲ ಮಾಡ್ಕೊಂಡು, ನೀವು ಹಿಂಗೊಬ್ರು ಕಸ ತಕೋತಾರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ಎಂತ ಎಂಟಣಿ ಬಿದ್ದೋದ್ ನನ್ನ ಮಕ್ಳು. ನಾವು ಹೇಳಲ್ಲ ಘಾಟಿ ಅದು, ನಿಮ್ ದೊಡ್ಡ ಘಾಟಿ ನೀವು. ನಾ ನಾನೇನೋ ಫೋಟೋ ಶೂಟ್ಗೆ ಸಾವ್ಕಾರ ಮಕ್ಕಳಮ್ಮ, ನಾ ಫೋಟೋ ಶೂಟ್ಗೆಲ್ಲ ಇಲ್ಲಿ ಕಾರವಾರ ಬತ್ ನಮ್ದು. ನಾ ಇದ್ದವನಿಗೆಲ್ಲ ದುಡ್ಡು ತಕೊಬನ್ನಲ್ಲ ಇಲ್ಲಿ ಫೋಟೋ ಶೂಟ್ ಮಾಡೋಕೆ. ಇವರೆಲ್ಲ ದುಡ್ಡು ಉಗ್ಸಿಡೋದು, ಇವ್ರ ಕಮ್ಮಿ ಉಗ್ಸಿಟ್ಟಿಲ್ಲ ದುಡ್ಡೆಲ್ಲ. ಈಗ ಹೋಗಿದ್ರ ಕೆರೆ ಬದಿಗೆಲ್ಲ ಇವ್ರ ಅಪ್ಪನ ದುಡ್ಡೆಲ್ಲ ಭಯಂಕರ ದುಡ್ಡು. ಮನಿ ಮಾತ್ರ ಸಣ್ಣ ಕಟ್ಕೊಂಬುದು, ಯಾರಿಗೂ ಡೌಟ್ ಬರೋಕಾಗ, ಇನ್ಕಮ್ ಟ್ಯಾಕ್ಸ್ ಅವರೆಲ್ಲ ಬರೋಕಾಗ, ಮಾತು ಒಳ ಒಳಗೆ ಗೆಂಡ್ ಗೆಂಡಿನ ಇಟ್ಕೊಂತಾರ ಸತ್ತವ್ರು.
ನಮಗೆಲ್ಲ ಗೊತ್ತಾಗೋಯ್ತು.
ಆಯ್ತು ಗೈಸ್, ನಾನು ಕಂಡೆ ಇಲ್ಲಿ ಬಂದು ನಮ್ಮ ಮಾರ್ಕ್ಸ್ ಕಾರ್ಡ್ ಕೊಟ್ಟು ಇಷ್ಟದ ಕಾದಿ ಅದು ಇದೆಲ್ಲ ಇಡ್ತಾನೆ ಮಾಡಿದೆ. ಇಲ್ಲಿ ಕಂಡ್ರೆ ಖಾಲಿ ನಮ್ದು ಒಂದು ಜೆರಾಕ್ಸ್ ಸಿಗ್ನೇಚರ್ ಹಾಕ್ರಿ, ಸಿಗ್ನೇಚರ್ ಹಾಕ್ರೆ ಆಯ್ತು ಮುಗೀತು. ಅದಕ್ಕೆ ಅಲ್ಲಿಂದ ಇಲ್ಲಿ ಬಂದು ನಾನು. ಒಂದು ವೇಳೆ ನೀವು ಮಾಡೋದಿದ್ರೆ ನೀವೇ ಬರ್ಬೇಕಂತಿಲ್ಲ, ಬೇರೆಯವ್ರು ಯಾರು ಬಂದರು ಅವ್ರ ಡಾಕ್ಯುಮೆಂಟ್ಸ್ ನಿಮ್ಮ ಸಿಗ್ನೇಚರ್ ಇದ್ದರೆ ಆಯಿತು, ಕೊಟ್ಟರೆ ಆಯ್ತು, ಮುಗೀತು. ಗೈಸ್, ಕಾರವಾರ ರಿಲೇಷನ್ ಬಂದರೆ ನಮ್ಮ ಕೆಲಸ ಅಷ್ಟು ಮುಗೀತು, ವೆರಿಫಿಕೇಷನ್ ಆಗಬೇಕಿತ್ತು ಅದಷ್ಟು ಆಯಿತು. ಈಗ ಏನಿದ್ರು ಇವನಿದೆ ಮೂರು ಸಾವಿರ ರೂಪಾಯಿ ಒಂದು ಬಾಕಿ, ಅದು ಯಾವ ಬರ್ತದೆ ನೋಡುವ. ಇಂಥವ್ರಿಂದಲೇ ನಂಗೆಲ್ಲೂ ದುಡ್ಡು ಬರ್ತಿಲ್ಲ. ಸನಿ ನಾ ಅಲ್ಲ, ನನ್ನ ಸಂತಿದ್ದವರು ಈ ಹಲ್ಕಟ್ಟನ್ ಮಕ್ಕಳೆಲ್ಲ. ನಮ್ಮ ಟ್ರೈನ್ ಬಂತು ಭಟ್ಕಳದು. ಭಟ್ಕಳ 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 ಭಟ್ಕಳಕ್ಕೆ ಬಂದಾಯಿತು. ಈಗ ಏನಿದ್ರು ಮನೆ ನೆಡೋದು. ಈಗ ಒಂದು ವೇಳೆ ನೀವು ಯುವ ನಿಧಿನ ಏನಾದರೂ ಅಪ್ಲಿಕೇಶನ್ ವೆರಿಫಿಕೇಷನ್ ಇತ್ತಂತ ಹೇಳಿದ್ರೆ ನೀವೇ ಹೋಗ್ಬೇಕಂತ ಏನಿಲ್ಲ. ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕಾರ್ಡು ನಿಮ್ದು ಯಾವುದು ವೆರಿಫೈ ಇತ್ತು ಕಣ, ಅದು ನೀವು ಯಾರ ಹತ್ರ ಕೊಟ್ಟು ಕಳಿಸ್ಬೋದು. ಒರಿಜಿನಲ್ ಒಂದು ಮಾರ್ಕ್ಸ್ ಕಾರ್ಡ್ ಕೊಟ್ಬಿಟ್ರೆ ಸಾಕು, ಅದು ಅವರೇ ಮಾಡ್ಕೊಬರ್ಬೇಕಾಗ್ತದೆ. ಹೂ ಓಕೆ ಗಾಯ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ like, comment and share, subscribe ಮಾಡಿ ನೋಡಿ. ಮತ್ತೆ ಸಬ್ಸ್ಕ್ರೈಬೇ ಮಾಡಿಲ್ಲ.